ಈಗಾಗಲೇ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋದು ನಡೆದದ.
ಹೆಂಗ್ರಿ?
ಚಾಲೆಂಜ್ ಕೊಟ್ಟ.
ಅಬ್ಬಬ್ಬ, ಚಾಲೆಂಜ್ ಕೊಟ್ಟು.
ಶಲಕಯ್ಯ.
ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹೌದು.
ಚಕ್ಷುರ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ.
ಹೇಳ್ತ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದಾ?
ಯಾರನ್ನು ಹಾಡಲು, ಯಾರನ್ನು ಬಿಡಲು?
ಹೌದೌದು.
ಯಾರನ್ನು ಹಾಡಲು, ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲಿ ಅಂತ ಹೇಳುತ್ತಾ.
ಹೇಳ್ತ್ರಿಪ್ಪ, ಹೇಳ್ತಾ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ, ಸರ್ವಶಕ್ತ, ಸರ್ವನಿಯಂತ, ಸರ್ವನಿರಂಕುಶ.
ಹೌದು.
ವಿಶ್ವದೊಡೆಯ, ವಿಶ್ವಪ್ರಭು, ಜಗದೊಡೆಯ, ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಹಾ ಹಾ. ಸಲ್ಲಿಸುತ್ತಾ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದ್ರಿಪ್ಪ, ಹೌದು.
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹಾ ಹಾ.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ.
ಹೌದ್ರಿಪ್ಪ, ಹೌದು. ಬಂದು. ಹೌದ್ರಿಪ್ಪ, ಹೌದು ಹೌದು. ಹೌದು ಹೌದು. ಯಾರಪ್ಪ?
ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ.
ಹಾಕುತ್ತಾ.
ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ.
ಯಾರಪ್ಪ ಅವರು?
ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮ್ಮ ದೇವಿಯ ಸುತ್ತ ಪರಮದೇವರ ಪುತ್ರ.
ಹೌದು.
ತಂದೆ ತಾಯಿಯರಿಗೆ ಬಂಜೆಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ.
ಹಾ ಹಾ, ಯಾರಪ್ಪ?
ಚಂದಾನಗೆರೆಯಲ್ಲಿ ಹುಟ್ಟಿ ಮಂದಾನಗೆರೆಯಲ್ಲಿ ಬೆಳೆದ ಮಾವ ಕಳುವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ, ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕನಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹಾಗೆ. ಹೌದು. ಯಾರಪ್ಪ?
ಬೊಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗಲ್ಲಿಯಲ್ಲಿ ನೂರರಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಅನಿಸಿ ಅಂಬಾಗಿ 500 ಮುಂಬಾಗಿ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ ದೇವತೆರಲ್ಲಿ ದೇವಗೇನೆ ಶಿವನಲ್ಲಿ ಶಿವಗೆ ನೆನೆಸಿಕೊಂಡು ಹಬ್ಬದ ಅಮಾವಾಸ್ಯೆ ದಿನ ಸಾಕ್ಷಾತ್ ಶಿವಪಾರ್ವತಿಯರಿಂದ ಮುಂಡಾಸದ ಆಯರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳೂರು ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳೂರು ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿಸಂದಿಗೆ ವಂದಿಸುತ್ತ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಹುಯ್ಯಾರ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಮುತ್ಯ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವಿಟ್ಟುಕೊಂಡು ಸಿದ್ಧಾಟಿಕೆಯನ್ನು ಮಾಡ್ತಕ್ಕಂಥ ನನ್ನಪ್ಪ ಗಂಗಿರಾಯನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಕೂಡ ಮುಗಳರ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಹೌದಾ? ಅಳಿಸಿ ಯಾರಪ್ಪ? ಹಾ ಹಾ ಹಾಕುತ್ತಾ ಜನಸಿ ಬಂದು ಅಳಿಸಿ ಯಾರಪ್ಪ ಅವರು? ಹೌದೌದು. ಯಾರಪ್ಪ? ಯಾರಪ್ಪ ಅವರು? ಇಟ್ಕೊಂಡು ನಿಮ್ಮದು ಯಾವ್ದ್ರಪ್ಪ? ಒಂದೇ ಸುತ್ತ ಯಾರಪ್ಪ ಅವರು? ಹಾ ಹಾ ಯಾರಪ್ಪ ಮುತ್ತಿ ಅವರು? ಹೌದು. ಹಾಕುತ್ತಾ ಹೌದ್ರಪ್ಪ ಹೌದೌದು. ಹೇಳಿ ಹಾ ಹಾ
ಈಗಾಗಲೇ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋದು ನಡೆದದ.
ಹೆಂಗ್ರಿ?
ಚಾಲೆಂಜ್ ಕೊಟ್ಟ
ಅಬ್ಬಬ್ಬ ಚಾಲನೆ ಕೊಟ್ಟು ಹಾ ಹಾ
ಇರ್ಲಿ, ಮಾತುಗಳ ಹೆಂಗ ಬರ್ತಾವ, ಯಾವ್ಯಾವ ಊರುಗಳಿಂದ ಬಂದಾವ, ಎಲ್ಲಿಂದ ಬಂದಾರ, ಯಾರ್ಯಾರು ಬಂದಾರ ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಅಣ್ಣನ ಬಳಗದವರು ಮಾತು ಹೇಳಿಬಿಟ್ಟಾರ.
ಹಾ ಏನಪ್ಪ ಹೇಳು
ಮತ್ತ ನಾವು ಮುಗಳದವ್ರ ನೀವು ಕುಂಬಾರವ್ರ ಅಂತ ಹೇಳಿ ಟೈಮ್ ಪಾಸ್ ಮಾಡುವಂತ ಅವಶ್ಯಕತೆ ಆಗಿರಬಾರ್ದು.
ಆಗಿರ್ಬಾರ್ದು.
ಅದಕ್ಕ ಹೇಳಿದ್ರು, ಅನ್ನ ಹೇಳಿದ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡತಕ್ಕಂತ ಮ್ಯಾಲ ಹಾಲು ಮತದ ಹೆಬ್ಬುಲಿ ಸಾಹಿತ್ಯದ ಸಾಹುಕಾರತಿ ಅನಿಸ್ಕೊಂಡಿರ್ತಕ್ಕಂಥ ತಂಗಿ ಮ್ಯಾಳ ಬಂದದ.
ಏನಂತ ಹೇಳಿದ್ರಪ್ಪ? ಏನಂತ ಹೇಳ್ದ? ಹಾ ಹೌದು, ಹೆಬ್ಬುಲಿ ಹೆಬ್ಬುಲಿ ಇದ್ದಿದ್ದು ಕರೇನೆ ಹೌದು.
ಹೌದಿಲ್ಲ? ಜನ ಬಿರುದು ಕೊಟ್ಟಾರ, ನಾವಲ್ಲ.
ಹೌದು.
ಬಂದಾಗ ಕರೆ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿದರು.
ಹಾ.
ತಂಗಿನೇ ಅಟ್ಟು ಬೆಳೆದಾಳಪ್ಪ ಅಂದ್ರ ತಂಗಿಗಿಂತ 4 ವರ್ಷ ನಾನು ಮುಂದೆ ಹುಟ್ಟಿನಿ, ನಾ ಎಷ್ಟು ಬೆಳೆದಿರ್ಬೋದು ಅಂತ ಎದಿ ತಟ್ಟಿ ಹೇಳಕತ್ತಾನ, ಎದಿ ತಟ್ಟಿ.
ಹಾ ಹಾ. ಅದೇ ಅನ್ನ ಅನ್ನ ಬಂದಾಗ ಅಂತ ಗರ್ವ.
ಹಾ, ಅಂದ್ರ ತಂಗಿ ಅಟ್ಟು ಬೆಳೆದಾಳಪ್ಪ ಅಂದ್ರ ನಾ ಎಷ್ಟು ಬೆಳಿಬಹುದು, ಬೆಳೆದಿರ್ಬೋದು.
ಹೌದಾ? ಹೌದೌದು.
ಹೌದಿಲ್ಲ? ಹಂಗೆ ಹೇಳ್ಬೇಡ, ನೀ ಎಷ್ಟು ಬೆಳೆದಿರ್ಬೋದು ಅಂತ ಹೇಳ್ಬೇಡ.
ಹೌದು.
ತಂಗಿ 4 ಊರು ಹೆಚ್ಚು ತಿರುಗಾಡಪ್ಪ ಅಂದ್ರ ನಾನ್ ಎಷ್ಟು ತಿರುಗಾಡ್ನಂತ ಅನ್ನ ಹೇಳಲಿಕ್ಕತ್ತಾನ.
ಹೇಳ್ತಾನ್ರಪ್ಪ.
ಹೌದಿಲ್ಲ?
ಹೌದು.
ಎಲ್ಲಿ ಬಹಳ ವಿಚಾರ ಮಾಡಿ ಕುಡಿಸ್ಯಾರ.
ಹಾ ಹಾ.
ಅನ್ನ ಹೇಳಿದ ಅಂತ ತಂಗಿ ಇವತ್ತು ಬಾಜು ನನ್ನ ಬಾಜು ಬಂದಾಳಪ್ಪ ಅಂದ್ರ,
ಇಲ್ಲ, ತಂಗಿಗೆ ಹೆಬ್ಬುಲಿ ಅಂತ ಬಿರುದು ಕೊಡುದು ಮತ್ತ ಮ್ಯಾಗ.
ಅಣ್ಣ ಹೇಳಣ ಮ್ಯಾಲ ಗಿಡ ಏರ್ಸೇನ.
ಹೌದೌದು.
ಇವ ಕಳವಿ ನಾರಾಯಣ ಗೌಡ ಗೊತ್ತೆ ಯಾವಾಗ ಬಡ್ಡಿ ಕಚ್ಚಾಕ್ತಾನೆ ಹೇಳಕ್ ಬರುದಿಲ್ಲ.
ಹೌದಾ?
ನಿಮ್ಮಂತ ಕಳವಿ ನಾರಾಯಣ ಗೌಡಗಳನ್ನ ಮೊದಲೇ ನಂಬಂಗಿಲ್ಲ ನಾವ.
ಹೌದಾ?
ಹೌದಿಲ್ಲ?
ಹೌದೌದು.
ಇರ್ಲಿ, ಯಾಕಂದ್ರ ಅದಕ್ಕ ನಮ್ಮೂರು ನಮಗೆ ವೈರಿಗಳಾಗತ್ತಾವ.
ಹಾ ಹಾ.
ಹೊಟ್ಟೆಲೆ ಹುಟ್ಟಿದ್ದೊಂದು ವೈರಿ, ಬೆನ್ನೆಲೆ ಬಿದ್ದಿದ್ದೊಂದು ವೈರಿ,
ಬೆನ್ನಿಗೆ ಬಿದ್ದಿದ್ದು ಭಾಳ ಕೆಟ್ಟ ವೈರಿ ಅದು.
ಬಹಳ ಕೆಟ್ಟ ವೈರಿ.
ಹೌದಾ?
ಬೆನ್ನೆಲೆ ಬಿದ್ದ ಅನ್ನ ವೈರಿ ಅದನ್ನ ತಿಳ್ಕೊಂಡ ಸೂರಮದೇವಿಗೆ ಬಂಕಿ ಬುತ್ತಾಗ ವಿಷ ಬಡಿಸಿ ಕಳ್ಸ್ಯಾನ ಇವೇ ಕುಳಕಂಟನ ಕಳವಿ ನಾರಾಯಣಗೌಡ.
ಹಾ ಹಾ. ಹೌದಾ?
ಅದೇ ತಂಗಿ ದೇವಕಿ ಮತ್ತು ಗಂಡ ವಸುದೇವ, ದೇವಕಿ ಅನ್ನ ಕಂಸ ತಂಗಿ ಮಕ್ಕಳಿಂದ ನನಗ ಮರ್ದನ, 8ನೇ ಮಗನಿಂದ ಮರ್ದನ ಐತೆ ಅನ್ನೋದು ಅನ್ನಗ ಕೂನಾಗಿತ್ತು.
ಹೌದು. ಹಾ ಹಾ.
ತಂಗಿಯ ಮಕ್ಕಳನ್ನ ಸಾಯಿ ಹೊಡೆದಾನ ಇದೇ ಅನ್ನ ಕಂಸ.
ಯಾರೋ ಹಿಂದ ಕುಂತಿದ್ದ.
ಅಲ್ಲಿ ಅನ್ನ ಕಂಸ ಮರ್ದನ ಮಾಡಿದ. ಈ ಅನ್ನ ಯಾನ್ ಮೋಸ ಮಾಡ್ಲಿಕ್ಕೆ ನಿಂತಾನ ಇವತ್ತು ಹೇಳಕ್ ಬರುದಿಲ್ಲ.
ಈ ಕೆಟ್ಟ ಕೆಟ್ಟ ನೀಚರಿವ.
ಹೌದಿಲ್ಲ?
ಹೌದಾ?
ಎಲ್ಲಿ ಹೇಳದ ಅನ್ನ ಅಂತ ತಂಗಿ ಇವತ್ತು ಬಂದಾರಪ್ಪ ಅಂದ್ರೆ, ಇವತ್ತು ಬಹಳ ಯಾಕಪ್ಪ ಅಂದ್ರ ಗುಮ್ಮ ವಿಷಯ ಮಾತಾಡೋದೈತಿ, ನೀವೆಲ್ಲರೂ ಕೇಳ್ರಿ ಅನ್ನುವಂತ ಮಾತನ್ನ ಹೇಳಿ ಅನ್ನ ಬಹಳ ಗುಮ್ಮ ವಿಷಯ ಕೇಳ್ಯಾನ.
ಏನ್ ಹೇಳಿದ್ರಿ? ಹೌದಾ? ಹೌದು. ಹೌದೌದು. ಹೌದು.
ಅದಕ್ಕೆ ಹೇಳ್ತಾರ, ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಏನ್ ಹೇಳ್ತಾರ್ರಿ? ಹೌದೌದು.
ದಕ್ಷ ಬ್ರಹ್ಮನಿಗೆ ಶಿವನೇ ಮೂಲ, ದೇವತೆಗಳಿಗೆ ದಾನವರೇ ಮೂಲ.
ಹೌದಾ?
ಬ್ರಾಹ್ಮಣರಿಗೆ ಕನಕದಾಸನೇ ಮೂಲ, ಬ್ರಿಟಿಷರಿಗೆ ಸಂಗೊಳ್ಳಿ ರಾಯಣ್ಣನೇ ಮೂಲ. ಇವತ್ತು ಬುಯ್ಯಾರ ಗ್ರಾಮದಾಗ Alagi pintu ಅನ್ನಾಗ ಮುಗಳಿಹಾಳ ಸುಮಿತ್ರನೇ ಮೂಲ ಮೂಲ ತಿಳ್ಕೊಂಡು ಹಾಡಿಕೆ ಕುಡಿಸ್ಯಾನ.
ಆಹಾ. ಹೌದಾ?
ಸುಮ್ಮ ಮಜಾಗ ಕೂಡ್ಸಲ್ಲ, ಇಲ್ಲ ನಾಟಕ ಮಾಡಿ ಹೋಗುವಂತ ಕೆಲಸ ಇಲ್ಲಿ ಆಗಿರಬಾರ್ದ. ಗಟ್ಟಿ ಮಾಲು ಹೊರಗ ವಿಷಯ ಬರಬೇಕಾಗ್ಯದ.
ಹೌದೌದ್ರಪ್ಪ, ಹೌದು.
ಹೌದಿಲ್ಲ?
ಹೌದು.
ಅನ್ನ ವಿಷಯ ಯಾಕಂದ್ರ ತಿಳ್ಕೊಂಡು ಆ ಚಾಲೆಂಜ್ ಕೊಟ್ಟ ಹಾಡಿಕೆ ಒಂದ ಪಾಯಿಂಟ್ನ್ಯಾಗ ಮುಗಳಿಹಾಳ ತಂಗಿಗೆ ಒಳಗಾದ್ನಪ್ಪ ಅಂದ್ರ ನಾ ಯಾಕಂದ್ರ ನಾ ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ಲಿಕ್ಕತ್ತೀನಿ.
ಹಾ ಹಾ. ಇಲ್ಲ, ಚಾಲೆಂಜ್
ಏ ಅಣ್ಣ, ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡೋರ್ ನಾ ಯಾಕಂದ್ರ ಬ್ಯಾಟ್ರಿ ಹೆಚ್ಚು ಹುಡುಕಾಡ್ಲಕತ್ತೀನಿ, ಇನ್ನೂವರೆಗೂ ಸಿಕ್ಕಿಲ್ಲ.
ಚಾಲೆಂಜ್ ಅವ್ರಿಗೆ.
ಚಾಲೆಂಜ್ ಕೊಡೋರಿಗೆ.
ಹೌದು.
ಹೌದಿಲ್ಲ?
ಹೌದು.
ಇವತ್ತು ನೀ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ಲಕತ್ತಿಲ್ಲ. ಕೆಲವೊಂದು ಮಂದಿ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋರು ರಾತ್ರಿ ಬರಕ ನೀ ಕಚ್ಚಿ ಕೈಯಾಗ ಹಿಡ್ಕೊಂಡು ಓಡ್ಯಾರ.
ಹೌದು.
ನೀ ಆ ಜೊಬ್ಬ ಮ್ಯಾಲ ಹತ್ಕೊಂಡು ಯಾವಾಗ ಓಡ್ತಿ ಹೇಳಕ್ ಬರುವುದಿಲ್ಲ.
ಹಾ ಹಾ ಹಾ. ಇಲ್ಲ.
ಇಲ್ಲ, ಕಾಲ ಜೊಬ್ಬ ಹೆಂಗ್ ಕಾಲಾಗ ಸಿಗ್ತದ?
ಹಾ, ಹೌದು.
ನನ್ನ ಮಗಳ ಪ್ರೀತಿಯಿಂದ ಮದುವೆಯಾಗ ಆಯರ ಕೊಟ್ಟದ್ದದು.
ಇದು ಜುಬ್ಬರಿ. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮ್ಯಾಲ ಜೊಬ್ಬ ಹಿಂದ ಕಟ್ಟಿ ಮಾತ್ರ ರಾಡಿಗಿಡಿ ಹತ್ತಿದಂತ ಓಡುವಂತ ಪರಿಸ್ಥಿತಿ ಅನ್ನಗೆ ಬಂದಿರಬಾರ್ದು.
ಇಲ್ಲ, ಜುಬ್ಬ ಇಲ್ಲ, ಮೊದಲು ನೀವು ಜುಬ್ಬ ಗಚ್ಚಿಟ್ಕೊಳ್ರಿ.
ಜುಬ್ಬ ಜುಬ್ಬ ಹೋಗಿಕರೆ ಡುಬ್ಬ ಗಚ್ಚಿರ್ಬೇಕಾಗ್ಯದ.
ಹೌದು. ಹಾ ಹಾ.
ನಿನ್ನ ವಿಚಾರ.
ಹೌದು.
ಎಲ್ಲಿ ಹಂಗೇನಾಗೋದು ಬೇಡ ತಮ್ಮ.
ಹೌದು.
ಈಗಾಗಲೇ ಪ್ರಶ್ನೆ ಕೇಳ್ಯಾರ ನೇರವಾಗಿ ವಿಷಯ.
ಹೆಂಗ್ರಿಪ್ಪ?
ಯಾಕಪ್ಪ ಅಂದ್ರೆ ಇವತ್ತ ಸಂಗಿನಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಭಾಷಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾಗಬಹುದು.
ಆಗೋದ್ರಿಪ್ಪ.
ಸಂಘದಲ್ಲಿ ಲೋಪದೋಷಗಳಾದರೂ ಕೂಡ ತಪ್ಪನ್ನೋದು ಬದಿಗಿಟ್ಟು ಒಪ್ಪನ್ನೋದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದು ಕಾಲು ಬೀಳೋದಾಗೋದಿಲ್ಲ ತಮ್ಮ.
ಹಾ ಹಾ. ಹೌದು, ಧರ್ಮ ಯಾಕ?
ದನ ಏನಾಗೋದಿಲ್ಲ, ಟೈಮ್ ಭಾಳ ಆಗ್ತದ.
ಹಾ ಹಾ.
ಇದೇ ಮೈಕಲ್ಲಿ ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹನಿ ಹಚ್ಚಿ ನಮಸ್ಕಾರವನ್ನ ಮಾಡಿ ನೇರವಾಗಿ ಅನ್ನ ಪ್ರಶ್ನೆ ಕೇಳ್ಯಾನ.
ಮಾಡಿ. ಏನ್ರಿಪ್ಪ?
ನಮ್ಮ ಕಮಿಟಿ ಅವರ ಹೇಳ್ಯಾರ, ಏನಾದ್ರೂ ಕೂಡ ಏನು ವಿಷಯ ಗಿಷಯ ಬೇಡ, ಎರಡು ಪ್ರಶ್ನೆ ಹೇಳಬೇಕು.
ಹಾ ಹಾ. ಹೌದು.
ಸಂದಿಗೆ ಬರ್ತೈತಿ ಅಂದ್ರೆ ಬರ್ತೈತಿ ಅಂತ ಹೇಳ್ಬೇಕು, ಎಲ್ಲಂದ್ರೆ ನಿಮ್ಮ ನಿಮ್ಮ ಉತ್ತರ ಕುಲ್ಲ ಮಾಡಿ ಮತ್ತೆ ಪ್ರಶ್ನೆ ಕೇಳಬೇಕು.
ಮತ್ ಹೊಳ್ಳಿ ಪ್ರಶ್ನೆ ಕೇಳಬೇಕ.
ಕೇಳಬೇಕನ್ನುವಂತ ಮಾತನ್ನು ಹೇಳ್ಯಾರ.
ಹೇಳ್ಯಾರಪ್ಪ.
ಇದೇ ಅನ್ನ ಕಳವೆ ನಾರಾಯಣಗೌಡನ ಬಗ್ಗೆ ಒಂದು ಮಾತು ಕೇಳಿದ, ಮೇಲಾಗಿ ಕಂಬಳಿ ಬಗ್ಗೆನೂ ಒಂದು ಮಾತು ಕೇಳಿದ.
ಹಾ ಹಾ ಹಾ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಆದಿ ಹಾಲು ಮತಕ್ಕ ಮೂಲ ಪುರುಷರು ಯಾರಪ್ಪ ಅಂತಂದ್ರ ಆದಿಗೊಂಡ.
ಹಾ. ಹೌದು.
ಆದಿ ಮುದ್ದಾಯಿ ಮುದುಗೊಂಡ, ಮುದ್ದಾಯಿ ಮುದುಗೊಂಡಾಗ ಆದಿಗೊಂಡ ಮಗ ಹುಟ್ಟಿದ.
ಹುಟ್ಟಿದ.
ಆದಿಗೊಂಡನ ಆರು ಮಂದಿ ಮಕ್ಕಳ ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡಿ ಹುಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಶಿವಪದ್ಮಗೊಂಡ ಹುಟ್ಟಿ ಬಂದ ಕಾಲಕ್ಕೆ ಏನಾಯ್ತು? ಐದು ಮಂದಿ ಅನುತ್ತಮರ ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು.
ಹೌದು.
ಸಣ್ಣ ಪದಮಗೊಂಡು ಉಂಡುಡುಕತ್ತ ಊರಾಗ ತಿರುಗಾಡ್ತಿದ್ದ.
ಹೌದು, ಊರ ಹೇಳ್ತಿದ್ದ.
ಊರಾಗ ತಿರುಗಾಡುವಂತ ಸಂದರ್ಭದಾಗ ಐದು ಮಂದಿ ಅಣ್ಣತಮ್ಮರು ಬಂದು ತಂದಿ ಜೋಡಿ ಜಗಳ ಮಾಡ್ತಾರ.
ಏನಂತ?
ಯಪ್ಪ, ಸಣ್ಣ ಪದಮಗೊಂಡು ಉಂಡುಡ್ಕೊತ ಊರಾಗ ತಿರುಗಾಡ್ಲಿಕ್ಕತ್ತೇನೋ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಒಂದಿನ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಿಸಂದ್ರ ಅವರು.
ಹಾ ಹಾ. ಹೌದು. ಹಾ ಹಾ, ಕಳ್ಸಂದ್ರು.
ಆ ಸಂದರ್ಭದಾಗ ತಂದೆ ಆದಿಗೊಂಡ ಮಗ ಪದ್ಮಗೊಂಡನ ಕರೆದ ಮಾತು ಹೇಳಿದ.
ಏನಂತ ಹೇಳ್ದ?
ಎಲ್ಲ ಪದಮಣ್ಣ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಐದು ಮಂದಿ ಅಣ್ಣತಮ್ಮರು ನನ್ನ ಜೋಡಿ ಬಂದು ಜಗಳ ಮಾಡ್ಲಿಕ್ಕತ್ತಾರ.
ಹಾ ಹಾ. ಹೌದು.
ಒಂದಿನರ ಹೊಲಕ್ಕ ಮೈ ಮುರಿದು ದುಡಿಯೋಗೋ ಅಂತೇಳಿ ಮಾತು ಹೇಳಿದ.
ಹಾ ಹಾ, ಏನ್ ಮಾಡ್ದ?
ಅವ ಆ ಸಂದರ್ಭದಾಗ ಹೊಲದಾಗ ಗಿಡಗಂಟಿ ಕಡಿಲಿಕ್ಕೆ ಹೋದ, ಕೈಯಾಗ ಗುಳ್ಳೆದ್ದು ರಕ್ತ ಬರ್ಲಿಕ್ಕತ್ತಿ.
ಹೌದು.
ತಮ್ಮಗ ಹೈರಾಣ ಆಯ್ತು.
ಹೌದೌದು.
ಅದು ಕೆಲಸ ಪದಮಗೊಂಡಗ ನೇಗಲಿಲ್ಲ.
ಈಗ್ಲಿಲ್ಲ.
ಆವಾಗ ಮನೆಗೆ ಬಂದ, ಯಪ್ಪ, ಇದು ನನಗ ನೇಗಲಿಲ್ಲ ಅಂತ ಹೇಳಿದಾಗ ಮಗ ಪದಮಗೊಂಡಗ ಮಾತು ಹೇಳ್ತಾನ.
ಏನಂತ ಹೇಳ್ತಾನ್ರಿ?
ಆದಿಗೊಂಡ ಏನಂತೇಳಿ?
ಏನಂತ?
ಎಲ್ಲ ಪದಮಣ್ಣ, ಮಾನ್ಯದ ಹೊಲದಾಗ ಹೋಗಿ ನೇಗಲ ಹೂಡು.
ಹಾ ಹೌದು.
ನೇಗಲ ಹೂಡಕರೆ ಮಾನ್ಯದ ಹೊಲದಾಗ ಹುತ್ತದ.
ಹೌದು. ಹೌದು.
ಯಾಕೆ ಹುತ್ತಿಗೆ ನೇಗಲ ಹಚ್ಚಬ್ಯಾಡು, ನೇಗಲ ಹೂಡು ಹೊತ್ತಿ ಕಳಿಸಿದ.
ಹೌದೌದು.
ಅವಾಗ ಪದ್ಮಗೊಂಡಾಗಿರ್ತಕ್ಕಂಥ ಮಾನ್ಯದ ಹೊಲಕ್ಕ ನೇಗಲಕ್ಕೆ ಹೋದ.
ಹೌದು.
ಮೂರ್ನಾಲ್ಕು ಸುತ್ತು ತಿರುವಿದ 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 ಕೂಡಲೇ ಮೂರು ಕಣ್ಣಿನ ಹುತ್ತ ನೆದರಿಗೆ ಬಿತ್ತು ಪದಮಗೊಂಡಗ.
ಬೆತ್ತಿರಪ್ಪ ನೆರಳಿ ಬಿತ್ತ.
ಆವಾಗ ಮುಂದೆ ಹುತ್ತಿತ್ತು, ನೇಗಲ ತರವಿದ. ಮನದಾಗ ವಿಚಾರ ಮಾಡಿದ ಪದಮಗೊಂಡ.
ಏನಂತ?
ನಮ್ಮ ಅಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡ ಅಂದಾನ.
ಹೌದು.
ಈ ಹುತ್ತಿನೊಳಗ ಏನು ಇರಬಹುದು ಅಂತ ತಿಳ್ಕೊಂಡು ವಿಚಾರ ಮಾಡಿದ.
ಪದಗೊಂಡು ವಿಚಾರ ಮಾಡ್ದ.
ವಿಚಾರ ಮಾಡಿ ಹುತ್ತಿಗೆ ಹೋಗಿ ನೇಗಲ ಹಚ್ಚಿದ. ಹೊತ್ತು ಹೊಡೆದ ಇಬ್ಬಾಗಾಯ್ತು. ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬರ್ಲಿಕ್ಕತ್ತು.
ಹೌದು ಹೌದ್ರಿಪ್ಪ.
ಅವೇ ಭಾಗ್ಯದ ಹೆಂಡಗಳನ್ನ ಕಾಯ್ಕೋತ ಕಾಯ್ಕೋತ ನಮ್ಮಪ್ಪ ಪದಮಗೊಂಡ ಎಲ್ಲಿ ಹೋದ?
ಎಲ್ಲಿ ಹೋದ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕ ಬಂಕಾಪುರ ಸೀಮೆಯೊಳಗ ಕುರಿಗಳ ಹೊಡ್ಕೊಂಡು ಹೋದ. ಈ ವಿಷಯ ಇಲ್ಲಿ ಬಿಡು.
ಇಲ್ಲಿ ಬಿಡು.
ಇಲ್ಲಿ ವಿಷಯ ಕೇಳ್ಯಾರ ಏನಂತೇಳಿ?
ಹಾ, ಹೌದ್ರಿಪ್ಪ.
ಪದಮಗೊಂಡ ಯಾಕ ಪದಮಗೊಂಡ ನೇಗಲ ಹೂಡಿದ ಕೂಡಲೇ ಕುರಿಗಳ ಮ್ಯಾಲ ಬಂದು ಅವಾಗ ನಿಮ್ಮ ಕಂಬಳಿ ಇತ್ತು, ಅವಾಗ ಹುಟ್ಟುಗೊತ್ತು ಕಂಬಳಿ.
ಹಾ ಹಾ. ಹೌದು.
ಏನ ಪದಮಗೊಂಡನಕ್ಕಿಂತ ಹಿಂದ ಕಂಬಳಿ ಇತ್ತು ಏನ ಇಲ್ಲ?
ಇಲ್ಲ ಅಂತ ಹಿಂಗ್ ಕೇಳ್ತಾರ ಅವರು.
ಇತ್ತಂದ್ರೆ ನೇಗಲ ಹಚ್ಚದ ಕೊಳೆ ಮೀನಿತ್ತು.
ಹಾ.
ಇಲ್ಲಂದ್ರಪ್ಪ ಅಂತಾರ ಲಗ್ನದಾಗ ಹಿಂದ ಮುದ್ದಾಯಿ ಮುದ್ಗೊಂಡ, ಮುದ್ದಾಯಿ ಮುದ್ಗೊಂಡಾಗ ಆದಗೊಂಡ, ಆದಗೊಂಡಾಗ ಐದು ಮಂದಿ ಮಕ್ಕಳ, ಆರನೇ ನಾವು ಪದ್ಮಗೊಂಡದಾನ.
ಹಾ.
ಹೌದಿಲ್ಲ?
ಹೌದು.
ಈ ಪದ್ಮಗೊಂಡಗೆಲ್ಲ ಹಿಂದ ಲಗ್ನದಾಗ ನೀವು ಕಂಬಳಿ ಬಳಸಿರೋ ಏನ ಇಲ್ಲೋ?
ಹಾ ಹಾ.
ಹೌದಿಲ್ಲ?
ಹೌದು.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನು ಕೇಳ್ಯಾನ ಅಣ್ಣ.
ಹೊಸ ವಿಷಯ ಅದು.
ಪದಮಗೊಂಡನಕ್ಕಿಂತ ಹಿಂದ ಕಂಬಳಿ ಇತ್ತೋ ಏನ ಇಲ್ಲೋ ಅಂತ ಕೇಳಿರಲ್ಲ.
ಹೌದು.
ಮೊದಲ ಪದಮಗೊಂಡನಕ್ಕಿಂತ ಕಂಬ ಹಿಂದ ಇತ್ತು.
ಇತ್ತು.
ಹೌದಿಲ್ಲ?
ಇತ್ತಿತ್ತು.
ಇತ್ತು. ಆ ಕಂಬಳನೇ ಯಾಕ ಮುಂದೆ ಯಾಕಪ್ಪ ಅಂದ್ರ ಆ ಪರಮಾತ್ಮನ ಪಟ್ಟಗಟ್ಟು ಕಾಲಕ್ಕೆ ಋಷಿ ಮುನಿಗಳಿಂದ ರೋಮದಿಂದ ತಯಾರಾಗಿರ್ತಕ್ಕಂಥ ಕಂಬಳಿ ಅದಾಲಿ.
ಹೌದು.
ಹೌದಿಲ್ಲ?
ಹೌದು.
ಆ ಮೊದಲ ಕಂಬಳಿ ಇತ್ತು.
ಹಾ.
ಯಾಕಂದ್ರೆ ಮುಂದೆ ಕಂಬಳಿ ಇತ್ತಪ್ಪ ಅಂದ್ರ ಹುತ್ತಿಗೆ ನೇಗಿಲ ಹಚ್ಚದ ಕೊಳೆ ಮೀನು ಬಿದ್ದಿತ್ತು ಅಂತ ಕೇಳಿಕತ್ತ ನನ್ನ.
ಹೌದು. ಹಾ ಹಾ ಹಾ.
ಏ ಎನ್ನ ಒಂದು ಮಾತು ಹೇಳ್ತೀನಿ ಕೇಳು. ಕೈಲಾಸದಾಗ ಶಿವ ಪಾರ್ವತಿಯರ ಸಿಂಹಾಸನದ ಮೇಲೆ ಕುಂತಂತ ಸಂದರ್ಭದಾಗ ಭೃಂಗಿ ಋಷಿಯಾಗಿರ್ತಕ್ಕಂಥವ ಬಂದು ನಮಸ್ಕಾರ ಮಾಡಿದ.
ಹಾ ಹಾ.
ಪರಮಾತ್ಮ ಒಂದೇ ಕೈಲಿ ನಮಸ್ಕಾರ ಮಾಡಿದ.
ಹೌದು.
ಪಾರ್ವತ ದೇವಿ ಬಾಜುಕಿದ್ದಳು. ಅವಾಗ ನನಗ ನಮಸ್ಕಾರ ಮಾಡ್ಲಿಲ್ಲ ತಿಳ್ಕೊಂಡು ಕೇಳಿದಾಗ ಎಲ್ಲಾ ಗಂಧರ್ವರು ಕೂಡ್ರು ಕೈಲಾಸದಾಗ.
ಹೌದ್ರಿಪ್ಪ ಹೌದು.
ಎಲ್ಲಾ ಗಂಧರ್ವರು ನೋಡಿ ಗೊಳೆ ಅಂತ ನಕ್ಕು ಬಿಟ್ರು.
ನಕ್ಕರು.
ನಕ ಗಂಧರ್ವರ ನಕ್ಕಂತ ಸಂದರ್ಭದಾಗ ಪಾರ್ವತ ದೇವಿ ಆ ಗಂಧರ್ವರಿಗೆ ಶಾಪ ಕೊಟ್ಟಾಳೆ. ಏನಂತೇಳಿ?
ಏನಂತ?
ಮುಂದ ನಕ್ಕವರು ಆಳುಗಳಾಗ್ರಿ, ಹಿಂದ ನಕ್ಕವರು ಕುರಿ ಆಗ್ರಿ.
ಕುರಿ ಹೌದಾ?
ಹೌದಿಲ್ಲ?
ಹೌದು.
ಅವೇ ಕುರಿ, ಅವೇ ಗಂಧರ್ವರ ಕುರಿಯಾಗಿ ಹುಟ್ಟಿ ಬಂದರ ಧರಣಿ ಮೇಲ.
ಹಾ.
ಅವೇ ಕುರಿಯಾಗಿ ಹುಟ್ಟಿ ಬಂದಂತ ಸಂದರ್ಭದಾಗ ಈ ಪದ್ಮ ಯಾಕಪ್ಪ ಅಂದ್ರೆ ಪರಮಾತ್ಮ ಕಾದ, ಶಿವ ಪಾರ್ವತಿರ ಕಾದ, ಬ್ರಹ್ಮ ವಿಷ್ಣು ಮಹೇಶ್ವರರ ಕಾದರು, ಗಣಪತಿ ಷಣ್ಮುಖ ಕಾದ, ಎಲ್ಲಾರು ಕಾದ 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 ಸಾಕಾಗಿ ಹುತ್ತಿನೊಳಗೆ ಹಾಕಿರು.
ಹೌದು. ಹೌದು.
ಹುತ್ತಿನೊಳಗೆ ಹಾಕಿದಂತ ಸಂದರ್ಭದಾಗ ಪದಮಗೊಂಡ ನೇಗಿಲ ಹಚ್ಚಿದಲ್ಲ, ಆ ಕುರಿಗಳ ಹಳ್ಳಿ ಉಶ್ಯಪ್ಪಾಗ್ಯಾವ.
ಹಾ. ಹೌದು.
ಆ ಕುರಿಗಳ ಹೊಳ್ಳಿ ಉಶ್ಯಪ್ಪಾಗಿ ಕೈಲಾಸಕ್ಕೆ ಹೋಗ್ಯಾವ. ಯಾಕಂದ್ರೆ ಗಂಧರ್ವರಾಗಿ ಹುಟ್ಟಿದ ಉಶ್ಯಪ್ಪಾಗ್ಯಾವ ಅವು.
ಕಂಬಳಿ ಮೊದಲು ಇತ್ತ.
ಕಂಬಳಿ ಯಾಕೆ ನೇಗಿಲ ಹಚ್ಚು ಕೊಳೆ ಮೇಲೆ ಬಿದ್ದಿತ್ತಂದೆಲ್ಲ, ಯಾಕಂದ್ರೆ ಅಲ್ಲಿ ಯಾಕೆ ಅಚಾನಕ್ ಹಚ್ಚಿದನ ಆ ಎಲ್ಲಾ ಕೊಳೆ ಮೇಲೆ ಅವರಿಂದ ಕಂಬಳಿ ತಯಾರಾಗಿಲ್ಲ.
ಹಾ. ಹೌದ್ರಪ್ಪ.
ಆ ಏನು ಕುರಿಯೊಳಗೆ ಹುತ್ತಿನೊಳಗೆ ನೀರು ಬಂದ ಅವರಿಂದ ಕಂಬಳಿ ತಯಾರಾಗೈತೆ ಅಂದ್ರೆ ನಿಮ್ಮ ತಲೆಯಾಗಿದ್ರೆ ತೆಗೆದು ಬಿಡ್ರಿ.
ಹಾ ಹಾ.
ನೀ ಮುಂದೆ ಪ್ರಶ್ನೆ ಕೇಳಬಾರ್ದು. ಹೆಂಗ ಕೇಳಬಾರ್ದು ಇವ?
ಹೆಂಗ್ರಿಪ್ಪ?
ಅಣ್ಣ ತಂಗಿ, ಆ ಕುರಿಗಳ ಮತ್ತು ಉಷಪ್ಪಾಗಿ ಹೋದ್ರೆ ಈಗ ಧರಣಿ ಮೇಲೆ ಕಾಯುವಂತ ಕುರಿಗಳು ಎಲ್ಲಿವ ಅಂತೇಳಿ ಕೇಳ್ಬೋದು.
ಹಾ.
ನೀ ಕೇಳೋ ಮುಂದೆ ಉತ್ತರ ಹೇಳ್ತೀನಿ.
ಹಿಂಗ್ ಕೇಳ, ಹಿಂಗ ಕೇಳ ಹೇಳ.
ಹಾ, ಯಾಕ ನೀವ್ ಎಲ್ಲಿ ಬೇಸಾತಿರಿ ಕೂಣದ ನಂಗ?
ಹಾ ಹಾ.
ಅವೆಲ್ಲ ಉಷಪ್ಪಾಗಿ ಹೋದ ಕುರಿಗಳ, ಅವೆಲ್ಲ ಕುರಿಗಳ ಉಷಪ್ಪಾದ ಈಗ ಧರಣಿ ಮೇಲೆ ಕಾಯ್ತಕ್ಕಂತ ಕುರಿಗಳು ನೀವು ಯಾವ ಕುರಿಗಳ ಕಾಯ್ತೀರಿ ಎಲ್ಲಿ ಅಂತ ಕೇಳ್ಬೋದು.
ಹೌದು.
ನೀ ಕೇಳಿದಪ್ಪ ಅಂದ್ರೆ ಉತ್ತರ ಹೇಳ್ತೀನಿ, ನೀ ಅಲ್ಲೇ ಬಿಟ್ಟು ಒಪ್ಕೊಂಡಿದ್ರೆ ಸುಮ್ಮ ಬಿಟ್ಟು ಬಿಡ್ತೀನಿ.
ಹೌದು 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 ಹೌದು.
ಹೌದಿಲ್ಲ? ಅದಕ್ಕ ಮಾತು ಹಿಂಗ ಬರ್ತದ.
ಹಾ ಹಾ.
ಇನ್ನೊಂದು ಮಾತು ಕೇಳೋರು.
ಏನಂತ್ರಿಪ್ಪ?
ಆ ತಂಗಿ ಸೂರಮ್ಮದೇವಿ ಅಣ್ಣ ಕಳವಿ ನಾರಾಯಣಗೌಡ.
ಹಾ ಹಾ.
ತಂಗಿ ಹೊಟ್ಟಿಲೆ ಹೆಣ್ಣು ಹುಟ್ರ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ರ ಹೆಣ್ಣಿಗೆ ಮೂಲ ಆಗ್ತದ ತಿಳ್ಕೊಂಡ ಬಂಕಿ ವಿದ್ಯಾಗ ವಿಷಯ ಬರೆಸಿದ.
ಹೌದು.
ಮುಂದ ಅದೆಲ್ಲ ಕತಿ ನಿಮಗೆಲ್ಲ ಕೂಡಿರ್ತಕ್ಕಂಥ ಮಾತ, ಅದ್ರ ಕತಿ ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲ, ಹಿಂಗ
ನೇರವಾಗಿ ಜ್ಯೋತಿಷ್ಯಗಾರ ರೂಪ ತೊಡಸಿಬಿಡನು ಯಾರಿಗೆ? ಕಳವಿ ನಾರಾಯಣಗೌಡ.
ತೋರ್ಸ್ರಿ.
ಹೌದಿಲ್ಲ?
ಹಾ, ತೋರ್ಸ್ರಿ.
ಬೀರಣ್ಣದೇವರು ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದಿರತಕ್ಕಂತ ತಂಗಿ ಮಗನ ಸುಳ್ಳ ಭವಿಷ್ಯ ಹೇಳಿದ ಕಳವಿ ನಾರಾಯಣಗೌಡ ಏನಂತೇಳಿ?
ಏನಂತ?
ಯಾವ ತಾಯಿ, ಈ ಓಣಿ ಒಳಗ ಈ ಊರೊಳಗೊಂಡ ಕೂಸು ರವಿವಾರ ಅಮಾವಾಸ್ಯೆ ದಿನ ಕೂಸು ಹುಟ್ಟ್ಯದ.
ಹಾ ಹೌದು.
ಆ ಕೂಸಿನಿಂದ ಕೇಡೈತಿ, ಊರಿಗೆ ಕೇಡೈತಿ, ಬಂದು ಬಳಗಕ್ಕೆ ಕೇಡೈತಿ ಅಂತೇಳಿ ಭವಿಷ್ಯ ಹೇಳ್ಕೊತ ತಿರುಗಾಡ್ಲಿಕ್ಕಿದ್ದ.
ಕಾಸು ಸ್ವಾತಂತ್ರ್ಯ ಮಗು ಕೇಳತ್ತಂತ ಹೇಳಿದ್ರು.
ಆವಾಗ ಇವ್ ನನ್ನ ಮಗನ ಭವಿಷ್ಯನ ಹೇಳಲಿಕ್ಕೆ ರವಿವಾರ ಅಮಾವಾಸ್ಯೆ ದಿನ ನನ್ನ ಮಗನೇ ಹುಟ್ಟ್ಯಾನ ತಿಳ್ಕೊಂಡು ಸೂರಮ್ಮದೇವಿ ಕಳವಿ ನಾರಾಯಣಗೌಡನ ತರಿವಿ ಜ್ಯೋತಿಷ್ಯ ರೂಪ ಆಗಿ ಬಂದಿದ್ದವ.
ಹೌದು. ಹಾ ಹಾ.
ಅವನ ತರಿವಿ ಮಗನ ಭವಿಷ್ಯ ಕೇಳಿದಳು.
ಹೌದು.
ಇಲ್ಲಿ ಪ್ರಶ್ನೆ ಕೇಳೋರು ಏನಂತೇಳಿ?
ಏನಂತ?
ಆ ಕಳವಿ ನಾರಾಯಣಗೌಡ ಸೂರಮ್ಮದೇವಿ ಮನೆಗೆ ಭವಿಷ್ಯ ಹೇಳಕ್ ಹೋಗ್ಯಾನಲ್ಲ, ಜ್ಯೋತಿಷ್ಯ ರೂಪ ತೊಟ್ಟು ಭವಿಷ್ಯ ಹೇಳಕ್ ಹೋಗಿರ್ತಕ್ಕಂಥ ಕಳವಿ ನಾರಾಯಣಗೌಡ ಎಷ್ಟು ಗಂಟೆಗೆ ಹೋಗಿದ್ದ?
ಹಾ ಹಾ.
ಟೈಮ್.
ಟೈಮ್ ಎಷ್ಟು ಗಂಟೆ ಆಗಿತ್ತು ಅಂತ ಕೇಳಲಿಕ್ಕೆ ತನ ಹಿಂಗ ಕೇಳ ಹೋದ ನಾನು ಹೌದು ಮಾತತ್ತೀನಿ.
ಹೌದು ತಮ್ಮ.
ಹೌದಿಲ್ಲ?
ಹೌದು.
ಟೈಮ್ ಎಷ್ಟು ಗಂಟೆ ಆಗಿತ್ತಪ್ಪ ಅಂದ್ರ ಬೆಳಗಿನ 4 ಗಂಟೆ ಆಗಿತ್ತು.
ನಸ್ಕಿನಾಗ.
ನಸ್ಕಿನ 4 ಗಂಟೆ.
ಹೌದಾ?
ನೀವೇನು ಪ್ರಶ್ನೆ ಕೇಳಿದ್ರೆ ನೇರವಾಗಿ ಉತ್ತರ ಏನ?
ಹೌದು.
ಹಾಲು ಮತದ ಮಹಿಮಾಂತಕ ಮಾಳಿಂಗರಾಯನ ಪುರಾಣ.
ಹೌದು.
ಯಾಕಂದ್ರ ಲೋಣಿ ಅವರ ಬರೆದಿರ್ತಕ್ಕಂಥ ಪುರಾಣ 138ನೇ ಪುಟ ಪೇಜದೊಳಗ ಕಳವಿ ನಾರಾಯಣಗೌಡ 4 ಗಂಟೆಕ ಸೂರಮ್ಮ ದೇವಿ ಮನೆಗೆ ಬೆಳಗಿನ 4 ಗಂಟೆಗೆ ಹೋಗ್ಯಾನ, ನೇರವಾಗಿ ಟೈಮ್ ಕೊಟ್ಟಾರ ಅದ್ರೊಳಗ.
ಹೌದು. ಹೌದು. ನಸ್ಕಿನ. ಹೌದು ಹೌದು ಹೌದಾ?
ಹೌದಿಲ್ಲ?
ಹೌದಾ?
ಅಣ್ಣನ ಪ್ರಶ್ನೆಗೆ ನಮ್ಮ ಮುಂದೆ ಹೆಂಗ ಚಾಲೆಂಜ್ ಕೊಟ್ಟು ಹಾಕಿ ಮಾಡ್ತೀವಿ ಮಾಡು.
ಚಾಲೆಂಜ್ ಕೊಡೋರಿ ಇವರು.
ಹೌದಿಲ್ಲ?
ಹೌದು.
ಅದಕ್ಕ ಅವರು ಕೇಳಪ್ಪ ಅಂದ್ರ ನಾವು ನೇರವಾಗಿ ಎರಡು ಮಾತು ಕೇಳೇ ಬಿಡೋಣ.
ಹಾ. ಕೇಳಿಲ್ಲ.
ಯಾಕಂದ್ರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ.
ಹಾ.
ಅಮೋಘ ಸಿದ್ಧಗ ಕನ್ಯಾ ತೆಗೆದ್ರು ಯಾರದಿಂದ? ನಡಹಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ಕನ್ಯಾ ತೆಗೆದ್ರು.
ಹೌದು ಹೌದ್ರಿಪ್ಪ.
ನಡಹಟ್ಟಿ ನಾಗರಾಯಗೌಡನ ಮನೆಗೆ ಪದ್ಮ ಯಾರೋ ಅಮೋಘ ಸಿದ್ಧ ಮುಪ್ಪಾನ ಮುದುಕಾಗಿ ಕನ್ಯಾ ಕೇಳಕ ಹೋದಂತ ಸಂದರ್ಭದಾಗ
ಹೆಂಗ ಅಮೋಷಿದ?
ಆಗ ಮುಪ್ಪಾನ ಮುದುಕಾಗಿದ್ದ, ಕೈಯಾಗ ಕೋಲ್ ಹಿಡಿದಿದ್ದ, ಗಡ್ಡ ತಲಿ ಎಲ್ಲ ಬೆಳ್ಳಗಾಗಿತ್ತು, ತಲಿ ನಡಗಲಿಕ್ಕತ್ತಿತ್ತು,
ಹೌದು. ಹೌದು, ಕಣ್ಣ ಪಿತ್ತ ಬಾಯ ಸುಂಬಳ.
ಕಣ್ಣಾಗ ಪಿಚ್ಚು ಬರ್ತಿತ್ತು.
ಹೌದು.
ಆವಾಗ ಅಮೋಘ ಸಿದ್ಧ ನಾ ಯಾರು ನಡಹಟ್ಟಿ ನಾಗರಾಯಗೌಡನ ಮನೆಗೆ ಕನ್ಯಾ ಕೇಳಕ್ ಹೋಗಿದ್ದ.
ಹೌದು.
ತೂಗು ಮಂಚದ ಮೇಲೆ ಕುಂತು ತೂಗುತ್ತಿದ್ದ ನಾಗರಾಯಗೌಡ.
ಹೌದು ಹೌದ್ರಿಪ್ಪ.
ಆ ಸಂದರ್ಭದಾಗ ಹೋಗಿ ಕನ್ಯಾ ಕೇಳ್ತಾನ ಅಮೋಘ ಸಿದ್ಧ.
ಹೌದು.
ಅವಾಗ ನಾಗರಾಯಗೌಡ ಕೇಳಿದ, ನಿನಗ ಬೇಕೋ ನಿನ್ನ ಮಗನಿಗೆ ಬೇಕೋ ನಿನ್ನ ಮೊಮ್ಮಗನಿಗೆ ಬೇಕು ಅಂದವ.
ಕೇಳದ.
ಕನ್ಯಾ ಯಾರಿಗೆ ಬೇಕು?
ಯಾರಿಗೆ ಬೇಕು? ನಿನ್ನ ಮೊಮ್ಮಗಳು ಬೇಕು, ನಿನಗೆ ಬೇಕು?
ನಿನ್ನ ಮೊಮ್ಮಗನಿಗೆ ಬೇಕೋ ಎನ್ನ ನಿನ್ನ ಮಗನಿಗೆ ಬೇಕು ಅಂತ ಕೇಳಿದಾಗ
ಅವಾಗ ಅಮೋಷಿದ ಅಂದ್ರೆ
ಅಮೋಘ ಸಿದ್ಧಂದ, ಯಪ್ಪ ನನ್ನ ಮೊಮ್ಮಗನಿಗೂ ಇಲ್ಲ ನನ್ನ ಮಗನಿಗೂ ಇಲ್ಲ, ಕನ್ಯಾ ನನಗೆ ಬೇಕಾಗ್ಯದಂದವ.
ಹೌದು ಹೌದು.
ಹೌದಿಲ್ಲ?
ಹೌದ್ರಪ್ಪ.
ಆವಾಗ ನಿನ್ನಂತ ಮುಪ್ಪಾನ ಮಗಕ್ಕ ನನ್ನ ಮಗನ ಕೊಡಿ ಅಂತ ಧಿಕ್ಕಾರ ಮಾಡಿ ಹಿಂದಿನ ವಿಷಯ ಬಿಟ್ಟಿನಿ, ಬರೀ ಮುಂದೆ ಅಂತ ಹೇಳಲಿಕ್ಕಿದ್ದೀನಿ.
ಹೌದಾ?
ಹೌದಿಲ್ಲ?
ಇಲ್ಲ, ವಿಷಯ ಬಹಳ ತುಂಬ ಇದೆ.
ವಿಷಯ ಬಹಳ ಅದ.
ಹೌದು.
ಧಿಕ್ಕಾರ ಮಾಡಿದ.
ಹಾ ಹಾ.
ಧಿಕ್ಕಾರ ಮಾಡಿದ ಕೂಡಲೇ ಹೊಳ್ಳೆ ತಿರಸ್ಕಾರ ಮಾಡಿದ ಕೂಡಲೇ ಅಮೋಘ ಸಿದ್ಧ ಬಂದ.
ಹೌದು.
ಅವಾಗ ಮುಂದೆ ಕಂಟಕತ್ತಿ ನಡಹಟ್ಟಿ ನಾಗರಾಯಗೌಡಗ.
ಹಾ ಹಾ.
ನಡಹಟ್ಟಿ ನಾಗರಾಯಗೌಡಗ ಕಂಟಕತ್ತಿದಂತ ಸಂದರ್ಭದಾಗ ಎಲ್ಲಾ ದೇವರಿಗೆ ಕೇಳ್ತಾರ, ದಿಂಡ್ರಿಗೆ ಕೇಳ್ತಾರ, ಲಾಸ್ಟಕ್ಕ ಬೀಬಿ ಫಾತಿಮಾನ ಕೇಳ್ತಾರ.
ಹಾ ಹಾ. ಹಾ ಹಾ.
ಆ ಅಮೋಘ ಯಾಕಪ್ಪ ಅಂದ್ರ ಗುಡ್ಡದ ಮುತ್ಯನ ಶಾಪ ಆಗ್ಯದಂತ ಗೊತ್ತಾಯ್ತು.
ನಾಗರಗೌಡ ಏನಂದ್ರಪ್ಪ?
ನಡಹಟ್ಟಿ ನಾಗರಾಯಗೌಡ.
ಹೌದಾ?
ಅಲ್ಲ, ಎಲ್ಲಾ ಕೇಳಿದಂತ ಸಂದರ್ಭದಾಗ ಅಲ್ಲಿ ಜಡಿ ಕೂಸಿನ ಬಲಿ ಕೊಟ್ರ ಮಾತ್ರ ನಿಮ್ಮ ಕಂಟಕ ಬಗೆಹರಿತೈತಿ ಅನ್ನುವಂತ ಮಾತನ್ನ ಹೇಳಿದ್ರು.
ಹೌದು. ಹೌದಾ?
ಹೌದಿಲ್ಲ?
ಹೌದು.
ಅವಾಗ ಬಡವಿ ಲಿಂಗಮ್ಮನ ಮಗಳನ್ನ ತಂದು ಜಡಿ ಕೂಸಿನ ಬಲಿ ಕೊಟ್ಟ ನಡಹಟ್ಟಿ ನಾಗರಾಯಗೌಡ.
ಹೌದಾ?
ಮನೆಗೆ ಕಂಟಕತ್ಯಾದ.
ಹಾ
ಕಂಠ ಕತ್ತಿದಂತ ಸಂದರ್ಭದಾಗ ಬಡವಿ ನೀಲಮ್ಮನ ಮಗನಿಗೆ ತಂದ ಬಲಿ ಕೊಟ್ಟಾರ.
ಹೌದು.
ಆ ಬಡವಿ ನೀಲಮ್ಮನ ಮಗ ಎಷ್ಟು ವರ್ಷದವಿದ್ದ, ಆ ಹುಡುಗನ ಹೆಸರೇನ?
ಹಾ.
ಹೌದಿಲ್ಲ?
ಚಾಲೆಂಜ್ ಕೊಟ್
ಅಮೋಘಸಿದ್ಧನ ಮಠ ಮನೆಯವರು ಎಲ್ಲಾರು ಚರ್ಚೆ ಎಲ್ಲಾ ಕಡೆ ಮಾಡಕ್ರೆ ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ.
ಇಲ್ರಿ, ಚಾಲೆಂಜ್ ಕೊಟ್ಟು ಹಾರಿಕೆ ಬರೋ ಪ್ರಶ್ನೆ ಇದು.
ಆ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋರ್ ಪ್ರಶ್ನೆ ಅದ.
ಏ!
ಇನ್ನೊಂದು ಮಾತ.
ಏನ್ರಿಪ್ಪ ಅದು?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಅರಿಕೇರಿ ಗುಡ್ಡದ ಮೇಲಿದ್ದ.
ಇದ್ದ.
ಇದ್ದಂತ ಸಂದರ್ಭ ಅಮೋಘ ಸಿದ್ಧನ ಭಕ್ತಾಗಿರ್ತಕ್ಕಂಥವ.
ಹಾ ಹಾ.
ಅಮೋಘ ಸಿದ್ಧನ ಭಕ್ತಾಗಿರ್ತಕ್ಕಂಥವ ಅಮೋಘ ಸಿದ್ಧನ ದರ್ಶನ ಮಾಡ್ಕೊಂಡು ಬರ್ಲಿಕ್ಕೆ ಅರಕೇರಿ ಗುಡ್ಡಕ್ಕೆ, ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ.
ಬಂದಿದ್ದ.
ಬಂದಿದ್ದ. ಬಂದಂತ ಸಂದರ್ಭದಾಗ ಆ ಅರಕೇರಿ ಜನರೆಲ್ಲರೂ ತಿರಸ್ಕಾರ ಮಾಡಿ ಆ ಭಕ್ತನ ಹೊರಗೆ ಹಚ್ಕೊಂಡ್ರು.
ಹೌದು. ಹೊರಗೆ ತಪ್ಪಿದ್ರು.
ಹೊರಗೆ ತಪ್ಪಿರೋ ಆ ಭಕ್ತ ಅರಕೇರಿಗೆ ಬಂದು ಮತ್ತು ವಾಪಸ್ ತನ್ನ ಊರಿಗೆ ಹೊಟ್ಟಿದ್ದ.
ಹೌದು.
ಹೋಗುವಂತ ಸಂದರ್ಭದಾಗ ಹಾದಿಯೊಳಗೆ ನಡ್ಕೋತ ಹೋದ. ಬ್ಯಾಸಿಗೆ ಬಿಸಿಲಿತ್ತು, ಹೈರಾಣಾದ.
ಹಾ.
ಒಂದು ಗಿಡ ಇತ್ತ, ಮಾವಿನ ಗಿಡ.
ಹೌದ್ರಿಪ್ಪ.
ಮಾವಿನ ಗಿಡ ಇತ್ತು. ಮಾವಿನ ಗಿಡದ ನೆರಳು ನೋಡಿ ಅಲ್ಲಿ ಹೋಗಿ ಕುಂತು ವಿಶ್ರಾಂತಿಗಳಲ್ಲಿ ಕತ್ತಿದ್ದ.
ಹೌದು.
ಅದೇ ಮಾವಿನ ಗಿಡದ ಏನು ಯಾವ ಹೊಲ ಇತ್ತ, ಹೊಲದ ಮಾಲೀಕನ ಹೊಲದಾಗ ಮಾವಿನ ಗಿಡ ಇತ್ತು.
ಹೌದ್ರಿಪ್ಪ, ಹೌದು.
ಆ ಹೊಲದ ಮಾಲೀಕನ ಹೆಂಡತಿ ಮಾವಿನ ಗಿಡದಂತೇಳಿ ಬಂದು ಈ ಭಕ್ತನ ನೋಡ್ತಾಳ, ಅಮೋಘ ಸಿದ್ಧನ ಭಕ್ತಿಗೆ.
ನೋಡ್ತಾಳ.
ನೋಡಿ ಹೇಳ್ತಾಳೆ, ಯಪ್ಪ, ನೀ ಮಹಾನ ಸತ್ಪುರುಷದೇ, ನನಗ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯ ಕೊಟ್ಟು ಹೋಗೋ ಭಗವಂತ ಅಂತ ತಿಳ್ಕೊಂಡು ಅವ ಕನಿಕರದಿಂದ ಬೇಡ್ಕೊಂಡ್ರು, ಭಕ್ತಿದಿಂದ ಬೇಡ್ಕೊಂಡ್ಲು.
ಹೌದು. ಅಮೋಕ್ಷಿತ ಬಿಡ್ಕೊಂಡ್ರು.
ಆ ಭಕ್ತಗ ಅಮೋಘ ಸಿದ್ಧಗಲ್ಲ, ಅಮೋಘ ಸಿದ್ಧನ ಭಕ್ತಗ ಬೇಡ್ಕೊಳ್ಳು.
ಹೌದು.
ಆವಾಗ ಅಮೋಘ ಸಿದ್ಧನ ಭಕ್ತ ಇರ್ತಕ್ಕಂಥ ಏನ್ ಮಾಡಿದ, ಅಲ್ಲೇ ಮಾವಿನ ಗಿಡದ ಒಂದು ಹಣ್ಣು ಹರ್ಕೊಂಡು ಆ ಹೊಲದ ಮಾಲೀಕನ ಉಡಿಯೊಳಗ ಹಾಕಿಳು, ಮಾಲೀಕನ ಹೆಂಡತಿ ಉಡಿಯೊಳಗ ಹಾಕಿಳು.
ಹಾ ಹಾ. ಹಾ.
ಅದನ್ನ ಸೇವನೆ ಮಾಡಿ ಆಕೆ ಹೆಣ್ಮಗಳ ಕೂಸಿಗೆ ಹಡದಾಳ.
ಹೌದು. ಹೌದು.
ಆ ಒಂದು ಗಂಡು ಕೂಸಿಗೆ ಹಡದಾಳ. ಆ ಕೂಸಿನ ಹೆಸರೇನ, ಆ ಮಾಲೀಕನ ಹೆಸರೇನ, ಆ ಅಮೋಘ ಸಿದ್ಧ ಕೊಟ್ಟಿರ್ತಕ್ಕಂಥ ಅಮೋಘ ಸಿದ್ಧನ ಭಕ್ತನ ಹೆಸರೇನ,
ಹೌದು. ಹೌದು. ಹೌದಾ? ಆ ವರ ಕೊಟ್ಟು ಭಕ್ತರ ಹೆಸರು ಏನು?
ವರ ಕೊಟ್ಟ ಭಕ್ತನ ಹೆಸರೇನ, ಮತ್ತ ಆ ಹಡೆದಿರ್ತಕ್ಕಂಥ ತಾಯಿ ಹೆಸರೇನ?
ಹೌದಾ? ಹಾ, ಚಾಲೆಂಜ್ ಕೊಟ್ಟು ಹರಕೆ ಮಾಡೋರಿಗಿದು ಪ್ರಶ್ನೆ.
ಇದು ಒಂದು ಪ್ರಶ್ನೆ ಉತ್ತರ ಕಿತ್ತು ಬಂದ್ರ ನಮ್ಮ ಅಣ್ಣ ನನಕ್ಕಿಂತ ಹೆಚ್ಚಿನವದಾನಂತ ತಿಳ್ಕೊಂಡು ಹೇಳಿ ಮಂಗಳಾರತಿ ಮಾಡ್ತೀನಿ.
ಚಾಲೆಂಜ್ ಕೊಟ್ಟು ಹರಕೆ ಮಾಡೋರಿಗೆ.
ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡೋ ಅನ್ನಾಗ, ಹೌದಿಲ್ಲ?
ಹೌದು. ಹೌದು.
ಅದಕ್ಕಾಗಿ ಬಹಳ ಮಾತಾಡಿ ದೈವಿಕ ಬ್ಯಾಸರ, ಬರೇ ಪ್ರಶ್ನೆ ಕೇಳಿ ಕ್ಯೂ ಅಂದಿರ್ಬೇಕೇನ ಅನ್ನುವಂಥ ಮಾತನ್ನ ನಾಲ್ಕೇ ನುಡಿ ಚಾಲ ಹಾಡಿ.
ಹೌದಾ? ಹೇಳು ಹೆಂಗ್ರಿ? ಗೆವ್ ಅಂದ್ರಿ ಹೌದು.
ಹೌದು, ಅದಕ್ಕಾಗಿ ಚಾಲ ಹೊಸದದ.
ಹೌದು.
ಯಾಕಪ್ಪ ಅಂದ್ರ ಎಷ್ಟು ದಿನ ಇಲ್ಲಿ ಇಂಡಿ ತಾಲೂಕಿನ್ಯಾಗ ಎಲ್ಲೂ ಕಾರ್ಯಕ್ರಮ ಇಲ್ಲಿ ಹಾಡಿಲ್ಲ ಈ ಹಾಡವನ್ನ.
ಹಾ ಹಾ. ಹೌದೌದು.
ಪ್ರಥಮವಾಗಿ ಇಲ್ಲಿ ನನ್ನ ಗಂಗಿರಾಯನ ಮುಂದೆನೆ ಬಿಡುಗಡೆ ಮಾಡಿ ಬಿಡೋದದ.
ಹೊಸ ಚಾಲ.